ನವಜಾತ ಶಿಶುವಿನ ಮೃತದೇಹವೊಂದು ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾದ ಘಟನೆ ಕೊಡಗು ಜಿಲ್ಲೆ ಮಡಿಕೇರಿ ನಗರದ ಚೈನ್ ಗೇಟ್ ಸಮೀಪದ ಹಿಂದೂ ರುದ್ರಭೂಮಿ ಬಳಿ ನಡೆದಿದೆ. ಮಡಿಕೇರಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಗುರುವಾರ ನವಜಾತ ಶಿಶುವಿನ ಮೃತದೇಹ ಪತ್ತೆಯಾಗಿದೆ. ಸಮೀಪದಲ್ಲೇ ಹೂತಿಟ್ಟ ಬಟ್ಟೆಯೂ ಪತ್ತೆಯಾಗಿದ್ದು, ಮಗುವಿನ ಮೃತದೇಹವನ್ನು ಬಟ್ಟೆಯೊಂದರಲ್ಲಿ ಸುತ್ತಿ ಹೂತಿಟ್ಟಿರುವ ಶಂಕೆ ವ್ಯಕ್ತಗೊಂಡಿದೆ. ಮೇಲ್ಭಾಗದಲ್ಲೇ ಹೂತಿಟ್ಟಿದ್ದರಿಂದ ಶ್ವಾನಗಳು ಮೃತದೇಹವನ್ನು ಎಳೆದಾಡಿರುವ ಅನುಮಾನ ವ್ಯಕ್ತಗೊಂಡಿದೆ.
ಇದು ಫೋಟೋ.
ಹೌದು, ಅಂದ್ರೆ ಫುಲ್ ಬರ್ಪುಂಡತ ಬರಿತು.
ಇದು
ಫುಲ್ ಬರಿ.
ಈಗ ಅಂಚಿತ್ತಿನ ಪಂಡ ಗುಂಡಿ ಪಕ್ಕ ಮೂಲೆ.
ಪೂಲು ಅಲ್ಲೇ ಐನು ನೆಟ್ಟ ಇತ್ತು ನಂದು ಮಣ್ಣು.
ಅದು ಇಂದುವೇ ಇದು ಮುಲ್ಪನೆ ಪಾಡ್ ನಮ್ಮ ಈತ ಗುಂಡಿ ಅಕಸ್ಮಾತ್ ಒಂಚೂರು ಮಿಕ್ಕಿದ ಡೌನ್ ಮಾಡ್ತು.
ಮಿತ್ತಿದ್ದಿಪ್ಪು ಒಯ್ತೊಂದು ಪೋತಿತ್ತು.
ಅದು ಒಂಚೂರು ಡೌನ್ ಬರೋದು.
ಅವು ಜನ ಕುಟ್ಟು ಅವು ಅವು ಕಟ್ ಮಾಡ್ತದೆ ಅವು ತುಲೆ ಕಟ್ ಮಾಡ್ತದ ಮಾರೆ ಗುಂಡು ಮಂತಿನ.
ಬಾಳೆ ಕಂಚ ಮಲ್ಪುಜಿ ಫುಲ್ ಸುತ್ತು.
ಆಯ್ತು ಕುಂತದ್ದು ಬನ್ನಿ.
ಇದು ಮಾತ್ರ.
ಕುಜಾಲಂದದ.
ಕುಜಾಲ ಅಂದು ಅಲ್ಲ, ಬಾಳೆ ತವೆ, ಬಾಳೆ ಕಟ್ಟುನವು, ಬಾಳೆ ಕಟ್ಟುನವು.
ಹುಳ ಇಲ್ಲ ಇದು.
ಬಾಡಿ. ಬಾಡಿ ಬರ್ತದೆ.
ಎಷ್ಟು ಅಂತ?
ಅದೇ ಒಂದು ಬಾಡಿಗೆ ಬರ್ತದೆ. ಕುಡಿ. ಅದು ಈ ಬಾಡಿಗೆ ಬರ್ತದೆ, ಬಾಡಿಗೆ ಅದು ಮೊನ್ನೆ ಇತ್ತಲ್ಲ ಹುಳ.
ಹೌದು, ಮೊನ್ನೆ ಇತ್ತಲ್ಲ ದಪ್ಪ ಇದೆ.
ಅತ್ತನ ಬೋಡಣ ಗುಂಡಿ ಒಪ್ಪಕ ಒಕ್ಕ ಕಾಲು.
ಒಕ್ಕಲು ಅವಶ್ಯಕತೆ ಇದೆಯಲ್ಲ.
ಮುಲ್ಪನೆ ಅಂತಾರ.
ಮೂರು ಏತ್ ಮಣ್ಣು ಪೋತುಂಟು ತೂಲೆ ಇಂಚ ಪೂರ ನಾಯಿ ಹೋಯ್ತು ಬಾರ್ದು ಎಳ್ದಾಕಿಲ್ವಾ ರೌಂಡ್ ನಾಯಿ ನೋಡಿ ಆಚೆ ಸಮೇತ ಇತ್ತು ನೋಡಿ, ಅಷ್ಟು ಎತ್ತರದಲ್ಲಿ ಇತ್ತು. ಸ್ವಲ್ಪ ಎಳ್ದು ಇಷ್ಟು ಎತ್ತರ ಇತ್ತು ನೋಡಿ ಮಣ್ಣು.
ಹೇಳಿ ಸ್ವಲ್ಪ ಅದು. ಹೌದಾ? ಸ್ವಲ್ಪ ಹೇಳಿ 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 ಹೇಳಿ. ಎಲ್ಲ ಮೇಲೆ ಉಂಟು ಅದು.
ಐದರ ಐದರ ಸರ್.
ಸ್ಥಳಕ್ಕೆ ಮಡಿಕೇರಿ ನಗರ ಠಾಣಾ ಪೊಲೀಸರು ಹಾಗೂ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಮೃತದೇಹವನ್ನು ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ರವಾನಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.